ಸಮಾಜದ ಒಳಿತಿಗಾಗಿ ರಸ್ತೆ ತಡೆ. ಹಾಗಾಗಿ ಪೊಲೀಸರಿಗೆ ನಾವು ಸಹಕಾರ ಕೋರಿದೀವಿ. ಆದ್ರೆ ಅವರ ಅಡ್ಡಿಪಡಿಸಿದ್ರೆ ನಾವು ಎದ್ದೋಗೋದು ಬೇಡ, ನಾವು ರಸ್ತೆಯಲ್ಲೇ ಕೂತ್ಕೊಳ್ಳೋಣ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಹಂಗಾಗಿ ಈ ಕೂಡಲೇ ಆಗಿ ಈ ಸಂಬಂಧಪಟ್ಟ ಸಚಿವರು ರಾಜೀನಾಮೆಯನ್ನು ನೀಡಿ, ತಮ್ಮ ನೈತಿಕತೆ ಏನಾದ್ರೂ ಇದ್ರೆ ಇದಕ್ಕೆ ರಾಜೀನಾಮೆಯನ್ನು ನೀಡಿ, ಸೂಕ್ತವಾಗಿರ್ತಕ್ಕಂಥ ಆ ಒಂದು ಸ್ಥಾನಕ್ಕೆ ನಿಮಗೇನಾದ್ರೂ ಒಂದು ಗೌರವವನ್ನು ನೀಡಬೇಕು ಅಂತ ಅನ್ನೋದಾದ್ರೆ ದಯಮಾಡಿ ನಾವೆಲ್ಲರೂ ಇವತ್ತು ಒತ್ತಾಯನ ಮಾಡ್ತಿದ್ದೇವೆ. ನೀವು ರಾಜೀನಾಮೆಯನ್ನು ಕೊಟ್ಟು ಮುಂದಿನ ದಿವಸಗಳಲ್ಲಿ ನೈತಿಕತೆ ಇದ್ರೆ ಜನರಿಗೆ ಸಾರ್ವಜನಿಕ ಉತ್ತರ ನೀಡ್ತಕ್ಕಂಥ ಒಂದು ಏನಾದ್ರೂ ನಿಮಗೆ ಸ್ವಲ್ಪ ಇದ್ರೆ ಅದನ್ನ ಉತ್ತರ ನೀಡ್ತಕ್ಕಂಥ ಕೆಲಸವನ್ನ ನೀವೆಲ್ಲ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಸಭೆಯ ಕುರಿತು ನಮ್ಮ ರಾಜ್ಯದ ಯುವ ನಾಯಕರಾಗಿರ್ತಕ್ಕಂತಹ ಅಡವಿ ಸಾಮಣ್ಣನವರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ.
ಈ ಕಾಂಗ್ರೆಸ್ ಸರ್ಕಾರ ಬರೋಕ್ಕಿಂತ ಮುಂಚೆ ನಾವು ST ಸಮಾಜದಿಂದ ST ಮತ್ತು SC ಸಮಾಜಕ್ಕಾಗಿ ನಾವು ಇದೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರ ಬಂದ ನಂತರ ನಮ್ಮ ST ಮತ್ತು ST ಸಮುದಾಯದ ದುಡ್ಡನ್ನು ತಗೊಂಡು ಗ್ಯಾರಂಟಿಗಳನ್ನ ಬಳಸ್ತಾರೆ. ಅದಾದ ನಂತರ ನಾಗೇಂದ್ರ ಅಂದರೆ ಕೂಡಲೇ ರಾಜೀನಾಮೆ ಕೊಡ್ರಿ. ಇವತ್ತು ನೀವು ಶಾಸಕರು ಮತ್ತು ಸಚಿವರಾಗಿದ್ರೆ ಅಂದ್ರೆ ನಮ್ಮ ST ಸಮಾಜ ಕೊಟ್ಟಂತ ಭಿಕ್ಷೆ ನಿಮಗೆ. ನಿಮ್ ನಿಜವಾಗ್ಲೂ ನಿಮಗೆ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇತ್ತಂದ್ರೆ ಕೂಡಲೇ ನೀವು ರಾಜೀನಾಮೆ ಕೊಡ್ರಿ. ಮುಂದಿನ ದಿನಗಳಲ್ಲಿ ನೀವು ಕೊಟ್ಟಿಲ್ಲ ಅನ್ನೋ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯ ನಿಮಗೆ ತಕ್ಕ ಉತ್ತರ ಕೊಡುತ್ತೆ. ಅದನ್ನ ಗಮನದಲ್ಲಿಟ್ಕೊಂಡು ಕೂಡಲೇ ನೀವು ರಾಜೀನಾಮೆ ಕೊಡ್ರಿ. ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮಗೂ ನಾಚಿಕೆ ಮಾನ ಮರ್ಯಾದೆ ಇತ್ತಂದ್ರೆ ಕೂಡಲೇ ಸಚಿವ ನಾಗೇಂದ್ರ ಅವ್ರನ್ನ ರಾಜೀನಾಮೆ ಕೊಡ್ಲಿಕ್ಕೆ ನೀವು ಒತ್ತಾಯ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ.